ಐ ಇತ್ಲಾಗ ಇನ್ನೊಂದು ಬಕ್ರ ಬರಾಕತ್ತೈತಿ, ಅದನ್ನ ಕೇಳಿದ್ರಾತು.
ಪಂಚಮಿ ಹಬ್ಬಕ್ಕ ಬಂದೈತಿ ಗುಬ್ಬಿ, ಪಂಚಮಿ ಹಬ್ಬಕ್ಕ ಬಂದೈತಿ ಗುಬ್ಬಿ.
ಹೌದಾ?
ನನ್ನ ಕೈಯಾಗ ಸಿಕ್ಕರ ಇರ್ಸಾಮ ಒಬ್ಬಿ.
ಉಬ್ಬಿ ಏನಂತ ಯಾರಿಗ್ ಗೊತ್ತು?
ತಗೋ ಅಂತ ಅರಿಬಿ, ಫೋನ್ ಪೇ ಮಾಡೈತಿ ನನ್ನ ಗೊಂಬಿ.
ಪಕ್ಕ ಇವನು ಮಾಜಿ ಡವ್ವ ಕೊಟ್ಟಿರ್ಬೇಕ, ನಾನ್ಕ ದೇವ್ರಾಣಿ ಕೊಟ್ಟಿಲ್ಲ.
ಏ ಗಿಡ್ಡಿ.
ಏ ನಿನ್ನ ಅವ್ರು ಅನ್ನಿ ಬೇಡ ಅಂದಿ ಮತ್ತೆ ಹೇಳಕತ್ತೀನಿ.
ಏನು ಚಂದ ಜಾಡಿಸ್ತೀರಿ?
ಹಾ, ಪಂಚಮಿ ಹಬ್ಬಕ್ಕ ಬಂದೈತಿ ಗುಬ್ಬಿ, ಪಂಚಮಿ ಹಬ್ಬಕ್ಕ ಬಂದೈತಿ ಗುಬ್ಬಿ, ಪಂಚಮಿ ಹಬ್ಬಕ್ಕ ಬಂದೈತಿ ಗುಬ್ಬಿ, ಕೈಯಾಗ ಸಿಕ್ಕರ ಇರ್ಸಾವ ಒಬ್ಬಿ. ತೋಗ ಅಂತ ಅರಿಬಿ, ಫೋನ್ ಪೇ ಮಾಡೈತಿ ನನ್ನ ಗುಬ್ಬಿ. ತಗೋ ಅಂತ ಅರಿಬಿ, ಫೋನ್ ಪೇ ಮಾಡೈತಿ ನನ್ನ ಗುಬ್ಬಿ.
ಮಾಮ, ನಾ ಏನಿದ್ರು ಟ್ರೆಂಡ್ ಯೂಸ್ ಮಾಡ್ತೀವಪ್ಪ. ಕೇಳಿ ಎಬಸ್ಲ್ಯಾ ಎಬಸ್ಲ್ಯಾ. ಏನ ಮಾಮ ಬರೋಣ ಎಲ್ಲಾರು ಸುಚ್ಚಪಾತ
ಎಬಸ್ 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 ಎಬಸ್.
ಇಟ್ಟು ಬಿರುಸೈತೆ ನಿಂದು. ಏನ ಬರೋಣ ಸಂಪಾದ್ರ ಅದಿಲ್ಲ ಹೋರಿಗಳು ಸುಚ್ಚಪಾಗ್ಯಾರು, ಎಲ್ಲಾರು ಸುಚ್ಚಪಾಗ್ಯಾರು, ಸುಚ್ಚಪಾಗ್ಯಾರು, ಎಲ್ಲ ಸುಚ್ಚಪಾಗ್ಯಾರು, ಸುಚ್ಚಪಾಗ್ಯಾರು, ಎಲ್ಲ ಸುಚ್ಚಪಾಗ್ಯಾರು, ಸುಚ್ಚಪಾಗ್ಯಾರು, ಎಲ್ಲ ಸುಚ್ಚಪಾಗ್ಯಾರು. ಮಲ್ಕೊಂಡಾರಿವರು, ಎಲ್ಲರೂ ಮಲ್ಕೊಂಡಾರಿವರು, ಮಲ್ಕೊಂಡಾರಿವರು, ಯಾವ ಹುರುಪಿಲ್ ಹೋರಿಗಳು. ಮಾಮ, ನಂದೈತೆ, ನಾ ಹಾಡ್ತೇನೆ ಕೇಳ. ಯಾವ ಯಾವ ಹೋರ್ಗಳು ಹುರುಪ್ ಹೇಳಿಲ್ಲ.
ಹೌದಾ? ಓ ಓ
ನಾ ಏನೋ ನಿಂದ ಯೂಟ್ಯೂಬ್ದಾಗಿನ ವಿಡಿಯೋಗಳು ನೋಡಿ ಊರಾಗಿನ ಬಾಳ ಹೋರಿಗಳು ಬಿರ್ಸದಾವ ತಿಳ್ಕೊಂಡಿದ್ನೆ. ಎಲ್ಲಿ ನೋಡ್ರಿ ಯಾವ ಹೋರಿಗಳು ಸಡ್ಲದಾವ.
ಗಬ್ಬ ಸಾವಳಿಗೆ ಊರಿಗೆ ಪಂಚಮಿ ನೋಡಕ ನೀ ಬಾರ.
ಇದು ಪಕ್ಕಾ ಕೇಳಿದ್ದೇನ, ಹಾಡ್ತೆ ಅಂತ ಗೊತ್ತಿತ್ತು ನನಗ. ಮಹೇಶ ಸಾವಳಿಗೆ ನಾಟಕ ಮಾಡ್ಯಾನ ಬಲು ಜೋರ.
ಹೊಡಿ ಬಳಿ ಬಾರ ಬಳಿ ಬಾರ ಸೌಂಡ ನೋಡಬಾರ,
ನಾಟಕದ
ಡಿಜಿಟಲ್ ಡಿಜೆ ಸೌಂಡ ನೋಡಿ ಲಕಬಾರ.
ಯಬಸ
Ready, 1 2 3 start.
ಏ ಸಾವಳಗಿ ಊರಿಗೆ ಪಂಚಮಿ ನೋಡಾಕ ನೀ ಬಾರ, ಕಲ್ಯಾಣಾರ ಕಟ್ಟ್ಯಾಗ ಡಿಜೆ ಸೌಂಡ ಕೇಳಬಾರ. ಸಾವಳಗಿ ಊರಿಗೆ ಪಂಚಮಿ ನೋಡಾಕ ನೀ ಬಾರ, ಕಲ್ಯಾಣಾರ ಕಟ್ಟ್ಯಾಗ ಡಿಜೆ ಸೌಂಡ ಕೇಳಬಾರ. ಗಿಡ್ಡಿ ಬಳಿ ಬಾರ ಬಳಿ ಬಾರ ಸೌಂಡ ನೋಡಬಾರ, ಡಿಜಿಟಲ್ ಡಿಜೆ ಸೌಂಡ ನೋಡಿ ನಗಬಾರ. ಸಾವಳಗಿ ಊರಿಗೆ ಪಂಚಮಿ ನೋಡಾಕ ನೀ ಬಾರ, ಕಲ್ಯಾಣಾರ ಕಟ್ಟ್ಯಾಗ ಡಿಜೆ ಸೌಂಡ ಕೇಳಬಾರ.
ಮಾಮ ಮಾಮ,
ಹೇಳ ನನ್ನ ಸೊಸಿಯ.
ನಾ ಇವಂಗಂದಿಲ್ಲ, ನಿಮಗೆ ಯಾರ? ನೀವೆಲ್ಲ ಅಣ್ತಮ್ರ ತಾಗ ಹೇಳಿ ಸುಮ್ಕೊಡ್ರೆ. ಕರಿತೇನೆ ಬಾರ, ತರತೇನೆ ತಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತೇನೆ ಬಾರ ತರತನ ತಾರ, ಕರಿತೇನೆ ಬಾರ ತರತನ ತಾರ, ಮಾವ ಮಾಡೋನು ರೌಂಡ್. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈ.
ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡ್ದಾಕಿ, ಕಳ್ಳನ ಹುಡುಗಿ ಅಂತ ನನ್ನ ಪ್ರೀತಿ ಮಾಡಿದಾಕಿ.
ಹೌದಾ? ಕರೆ ಕರೆನ ಇದು.
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿಯ ಮ್ಯಾಗ, ಆಗದ ಮಂದಿ ಒಳಗ ಶರಗದಳ. ನಿನ್ನ ಸಲುವಾಗಿ 7-11 ಆಗೈತಿ ನನ್ನ ಜನ್ಮ ನಡೂರ.
ರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ತಗೋ ಮುಂದ ಇದ್ರಾಗ ಏನು ತಗೊಂಡ್ರು ಇದ್ರಾಗ ತಗೋಬೇಕು. ಒಂದ ದಾಟ್ಯಾಗ ತಗೋತೆ, ಒಂದ ದಾಟ್ಯಾಗ ತಗೋತೆ.
ಹಾ ಯಾವ ಸಲ ಮತ್ ಹೇಳಂಗಾರ
ಅವ್ರ ಬಾರ್ಸೋದ ಬಿಡಬಾರ್ದ, ನೀ ಹಾಡೋದು ಬಿಡಬಾರ್ದ.
ಯಾಕ ದೋಸ್ತ
ಆಕತ್ಯಾ?
ತಡ್ಕೋರು ಯಾಕ ಬಂದ ತಟ್ಗೆ ಹಂಗ ಎಬ್ಬಸ್ ಆಗೋದ ಮತ್ತೆ ಬಿಡಂಗ ಇಲ್ಲ ನಾ.
ಆಗ್ತೈತ್ರೇನ್ರಿ ಅಣ್ಣ? ಒಂದ್ ಸ್ವಲ್ಪ ಬೇಸ್ ಕಡಿಮೆ ಮಾಡು, ಒಂದ್ ಸ್ವಲ್ಪ.
ಬೇಸ್ ಯಾಕ ಕಡೆ ನೋಡಬೇಕು? ಏಯ್ ಅದೊಂದ್ ಹೇಳ ನೀ ಒಟ್ಟು ಗಿಡ್ಡಿ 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 ಜನ್ಮ ಹೇಳ್ತೀನಿ ಮತ್ತು ನೀ ಗಿಡ್ಡಿ ಅಂತಲ್ಲ ನಿನ್ನ ಅವನ ಅಲ್ಲ
ಗಿಡ್ಡಿ, ಏ ಗಿಡ್ಡಿ,
ನಮ್ ಡೈರೆಕ್ಟ್ ಗಜ್ಮನೆ ಗಜ್ಮ.
ನಿಜ ನಿಜ ಹೇಳತನ ಗಿಡ್ಡಿ,
ಮಾಮ ಗಾಡಿ ನಾ ಹೋಗ್ಲೆ
ಕಿವಿ ಕೊಟ್ಟ ಕೇಳ ಗಿಡ್ಡಿ,
ಬಿಡ್ಬೇಕು ನಾ ಏನು ಮತ್ತೆ ನನ್ನ BP
ಪವಿತ್ರ ನನ್ನ ಪ್ರೀತಿ,
ಇದೇನು ಗಿಡ್ಡಿ ಗಿಡ್ಡಿ ಅಂದದ ಮಾರ್ಕೆಟ್ ಮಗಂದ
ನನ್ನ ಮರತ ಮನಿಯಾಗ ಮಲ್ಕೊಂಡಿ,
ಇಲ್ಲ ಒಟ್ಟ ಮಹೇಶ ಒಟ್ಟ ರಾತ್ರಿ ಬತ್ತ ನಿದ್ದೆ ಹತ್ತಿಲ್ಲ ನನಗೆ. ನಿನ್ನ ಗೊಡ ಯಾವಾಗ ಮಾಡಿನೋ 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 ಅನ್ನಕತ್ತಿದ್ದೆ ನಾಟಕ.
ಹಾಡುದ ಕೇಳಿಸ್ತೈತಿಲ್ಲ ಕೆಂಪಿ
ಕೇಳಸೈತಿ ಕೇಳಸೈತಿ.
ಕೆಂಪಿ.
ಹೌದಾ?
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರತ ನೀ ಹೆಂಗ ಇರತಿ, ನಿಜ ಹಿತ ಕೇಳದತೆ.
ಹೌದಾ? ಹಾ.
ರೆಡ ಹೋಗಲ್ಲ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಹರದೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಹರದೈತಿ. ನನ್ನ ಹೃದಯ ರಾಜ್ಯದೊಳಗ ನೀ ಹಂಗ ಮರಿಯ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ನೀ ಹಂಗ ಹೇಳ ಗೆಳತಿ, ನಿಜ ಹೇಳತನ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ನರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ ಗಿಡ್ಡಿ?
ನಾವ್ ಅನ್ಬಾರ್ದ ಹೊಯ್ಕೊಳಕತ್ತೀನಿ ಅವಾಗಿಂದ ಅಂದ ಅಂದೆ ಅಂತಿ ಹಂಗ ಅಂತಿ. ಗೊತ್ತಾಗಲ್ಲ ನಿನಗೆ? ಜೋಕುಮಾರ ಹಳಿ ಜೋಕುಮಾರ, ಬಾವ ಹಳಿ ಬಾವ, ಮುಲ್ಲ ಹಳಿ ಮುಲ್ಲ ನಿಮ್ಮ ತಂಗಿ.
ಯಾರಿಕೆ? ತಿಂಡೆನ?
ಹಾ, ನಿಂದನ.
ಅವ್ರಿಗೆ ಅವ್ರ ತಂಗಿಗೆ, ಅವ್ರಿಗೆಲ್ಲ ತಂಗಿ ಅನಿ.
ಹೌದು.
ನಮಗೇನಾಗಬೇಕ?
ನೀ ಗಿಡ್ಡಿ ಅಂದ್ರೆ ನಿನಗೂ ತಂಗಿನ.
ಬಂಗಾರಿ, ಶಿಂಗಾರಿ, ಸುಂದ್ರಿ, ಸುರಸುಂದ್ರಿ, ಏ ಸುರಸುಂದ್ರಿ,
ಹೇಳ ಅಜ್ಜ. ವಾ. ವಾ. ಹೋ ಹೋ. ಹೇಳ ಮಾಮ.
ಸುವರ್ಣ ಅಕ್ಷರದಿಂದ ಬರೆದಂತ ಚಪುರುದ್ರಾಕ್ಷಿ ರುದ್ರಾಕ್ಷಿ, ಏನು ನಿನ್ನ ಕಣ್ಣ, ಏನು ನಿನ್ನ ಬಣ್ಣ, ಏ ಎಲ್ಲ ಚಂದ ಐತಿ ಕರೆ, ಸ್ವಲ್ಪ ಗಿಡ್ಡ ಐತಿ, ಇರ್ಲಿ.
ಚಾಪುರ್. ಏನ್ ಯಾರ್ ಪುಡ್ ದರ್ಶನ.
ಏನು ನಿನ್ನ ಹುಬ್ಬ,
ಹೆಂಗದ ನೋಡು.
ಹೆಂಗದೇನಿ?
ಏನು ನಿನ್ನ ಹುಬ್ಬ, ಒಗಿ ಒಂದ ವರ್.
ಅದು ಎಬಸ್ಲ್ಯಾ ಎಬಸ್ಲ್ಯಾ
ಆ ಸಾವಳಿಗೆ ಬಂದವರಿಗೆ ಎಬ್ಸೋದು ಯಾರಿಗೇ ನೀಗಿಲ್ಲ, ಯಾರಿಗೇ ನೀಗಿಲ್ಲ.
ನೋಡು. ಏನ್ ಎಬಸದ್ರಾಗ ಕೇಳ್ತೇನ?
ನೀಗ್ಸ ನೀಗ್ಸ
ತುಳಿದ್ಗಿದ್ದಾನ ಸರಿ ಮರ ಕಡೆ ಸತ್ತಿ ಎಲ್ಲಾರ ನೀ. ಮಾಮ, ಹಾಡ್ತೀನಿ ಕೇಳಿ.
ಇರ್ಲಿ ಬಿಡ್ರಿ. ಓ ಒಂದ್ ಸ್ವಲ್ಪ ಇಕೋ ಬಿಡ್ರಿ ಅಪ್ಪ, ಶಾರ್ಪ್ ಬಿಡ್ರಿ ಅಟ್ಟ.
ನಂದೈತಿ. ಅಲ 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 ಅಲ. ನಂದು ನಂದು ನಂದು.
ನಿಂದ ಹಾಟ್
ಹಾ. ಬಾಜು ಊರನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕುವ ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ. ತಲೆಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ. ಬ್ಯಾಸರಾಗಿ ಹೋಗಿ ನಾ ಮನಿ ಮಂದಿಗೆಲ್ಲ ನಿನ್ನ ನೆನಪಾದರ ಯಾಕೋ ನಿದ್ದೆ ಹತ್ತುವುದಿಲ್ಲ. ಯಾದ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಕೊಟ್ಟರ ನನ್ನ ಸಾವಳಗಿಯ ತಾಲೂಕ ಬಿಟ್ಟ, ಹುಡುಕ್ಯಾಡಿಕೊಂಡ ಬರಲೆಂಗೋ ನೀರು ಬೆಟ್ಟ. ನಿನ್ನ ಗಂಡ ಕೊಟ್ಟರು ನನ್ಗ ಬೇಕಾದ ಕಷ್ಟ, ಬರುದಿಲ್ಲ ನಾ ಗಂಡನ ಮನಿ ಒಟ್ಟ ಬಿಟ್ಟ. ಪೆಟ್ಟ ಐತಾನೆ.
ಬಡಿಯಾತಳ್ಳಿ ಪೈಕಿ.
ಗಿಡ್ಡಿ ಅಂತ ಅಲ್ಲಿ ಬನ್ನಿ.
ದಂಡಿದೈತಿಪ್ಪ ಇದು.
ನಮ್ ಡೈರೆಕ್ಟ್ ಗಜ್ಮಲೆ.
ರಾತ್ರಾಗ ಹೋಗಿದ್ಯಾ ಸಾಯಕ?
ನಮ್ದು ಹೌದು ಹೋಗಿದ್ದೆ.
ಹೋಗಿದ್ಯಾ? ಗೆಳತಿ ನೀ ಮೊದಲ ಬಡಕ, ನಿನ್ನ ಗಂಡ ಕುಡುಕ, ಹೋಗಿ ಕುಂತಿ ಸೀರೊಳಕ,
ಹೌದ.
ಕಾಗದ ಕುಡುತಿ ಯಾಕ, ಮೈಯನ ಹಿಡಿತಿ ಯಾಕ?
ದೋಸ್ತ ವರ್ಷಕ್ಕೆ ಒಮ್ಮೆ ತಗೊಂಡ್ ಜಾಡ್ಸಾವ್ ನಿನ್ನೆ ಯಾವ ಜಿಗದ ಹೋಗ ಜೋಕ್ ಮಾರ.
ಆ ಒಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ
ಸಾವಳಿಗೆ ತಾಲೂಕು ಬಿಟ್ಟು
ಹುಡುಕ್ಯಾಡ್ಕೊಂಡು ಬರಲಿ ಹಂಗೆಳ ನೀರು ಮೆಟ್ಟ.
ಅಲ್ಲೇ ಶಿರೋಳ ಕ್ರಾಸಿಗೆ ಬಂದ್ ನನ್ನ ಹೆಸರು ಕೇರ ಯಾವ ಬೇಕಾ ತೋರಿಸ್ತಾನೆ ಬಸ್.
ಏನತ್ತ ನಿನ್ನ ಹೆಸರ?
ಪ್ರಿಯಾ ಅನ್ನು ಸಾಕು.
ಪ್ರಿಯಾ. ಪ್ರಿಯಾ.
ಗಿಡ್ಡಿ ಅಂದ್ರೆ ನಮ್ ಶಿರೋಳ ಕ್ರಾಸ ದಾಟಲ್ ನೀ.
ಏ ಗಿಡ್ಡಿ ಯಾಕೆ ಯಾರು ಗಿಡ್ಡಿ ಅನ್ನತ್ತಾರ ಅವ್ರಿಗೆ? ಏ ಗಿಡ್ಡಿ ಅನ್ಬೇಡ್ರಿ ನೀವು.
ಯಾಕತ್ಯೋ ಅನ್ಬೇಡ್ರಿ ನೀವು.
ಯಾರೇ ಗಿಡ್ಡಿ ಗಿಡ್ಡದಾಳಕ್ಕೆ ಗಿಡ್ಡದಾಳಕ್ಕೆ?
ಅದನ್ನ ನಾನು ತಿಂಡಿ ಅನ್ನಿ.
ಏ ಗಿಡ್ಡಿ ಅನ್ಬೇಡ ಅಂತ ಹೇಳಿ ತಗೋ. ಇನ್ ಮೇಲದ್ ಗಿಡ್ಡಿ ಅನ್ಬೇಡ್ರಿ ಆಕಿಗೆ.
ಹ್ಮ್ ಮತ್ತು ಅಂತೀಯಲ್ಲ, ಹತ್ತು ಅಂತ ಅಂತೀಯಲ್ಲ.
ಯಾರೇ ಗಿಡ್ಡಿ ಅಂದ್ರ ಓಟ ಗಿಡ್ಡಿ ಗಿಡ್ಡಿ ಅನ್ನಂಗಿಲ್ಲ ತಗೋ ಅವ್ರು.
ಅಲ್ಲ ಗಿಡ್ಡಿ ಅಂತ ಅನಿಬೇಡ ಅಂತ ನನ್ನ ಹಿಂಗ ಹಿಂಗ ಹಿಚ್ಚಕಾಕತ್ತಾನ.
ಏನ್ರಿ ನಾವೆಲ್ಲ ನಿಮ್ಮ ಸೌಂದರ್ಯ ನಾವು ವರ್ಣನ ಮಾಡೋದು, ನೀವ್ಯಾರೇನ ಗ್ಯಾಬಿ ಗ್ಯಾಬ್ ಬಿಡಿದು ಏನ ಐತಿರೋ ಧರ್ಮ ಕರ್ಮ ನಿಮ್ಮ ಮುಂದೆ ಒಂದಿಟ.
ಹಂಗ ನಾವ್ ನಮ್ಮ ಕಡೆ ಗಜವ ಅಂದ್ರ ನಮ್ಮ ಕಡೆ ಗಜ
ಸೂರ್ಯಚಂದ್ರರೇ ನಿನ್ನ ಕಂಗಳು, ಹಿರಿಶೃಂಗವೇ ನಿನ್ನ ಅಂಗವು. ಓ ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಬೆರೆತು ಹೋದ, ಜೀವಾತ್ಮವೇ ದೂರಾದೆಯ, ಪ್ರಾಣಾತ್ಮವೇ ದೂರಾದೆಯ, ಬಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ನಡೆಸಿ ಅಶ್ವಮೇಧ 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 ಅಶ್ವಮೇಧ.
ನಂದೈತೆ. ಬಾಜು ನಿಂತಾರ ಗುಮ್ಮಾಕತ್ತಾರ ನೋಡಲ್ಲಿ.
ಇರ್ಲಿ ಅದ
ನಿಂದೈತಿ ಪೂಚ ಮಾಮ.
ಇರ್ಲಿ ಗಪ್ರ, ಹಿಂದ್ ಮಂದಿ ಅದಾರ
ಅಲ್ಲ ಇವನವನ ಅಲ್ಲ ನಂದ ಗಪ್ರ ಹಂಗ ಹೊಯ್ಕೋತಾನ ನೀವು ಲಾಬ್ ಲಾಬ್.
ನೋಡ್ರಿ.
ಅಲ್ಲ ಇವನವನ ನಿಂದೈತೆ ಈಗ ನಂದಿತ್ತು. ಈ ಕಡೆಯಿಂದ ಯಾವ ಒಬ್ಬ ಬರಕ್ ಬಂದ ನಿಂತಾನ ನೀವು ಮಾತಾಡ.
ಏನ್ ಮಾತಾಡ್ಲಿ ನೋಡ್ರಿ.
ತೋರಸ್ರಿ.
ಸತ್ತಾಗೂ ನಾವ ಬೇಕ, ಮದಿವಿ ಮುಂಜ್ವಿ ಹಬ್ಬ ಹರಿದಿನಕ್ಕೂ ನಾವ ಬೇಕ, ಊರಾಗ ಏನಾದ್ರೂ ನಾವ ಬೇಕು. ಅಲ್ಲಲ್ಲ, ಇದ್ಯಾವ್ದ್ರಿ ಚಂದನ ಮಾಲ್ ನಿಂತತ್ಲೆ, ಸ್ವಲ್ಪ ಹೆಲ್ಪ್ ಮಾಡಿದಂಗ ಮಾಡಿ ಸೆಲ್ಫಿ ತಕೊಂಡ್ರಾತ ರೀ ಮೇಡಮ.
ಹೇಳ್ರಿ ಅಣ್ಣಾರ.
ಏನಾರೇ ಮಾಡ್ಬೇಕನ್ರಿ ನಿಮಗ?
ಸಹಾಯ ಮಾಡು ಬರ್ರಿ ರೀ, ಮಾಡು ಬರ್ರಿ, ಸಹಾಯ ಮಾಡ ಬರ್ರಿ. ರೀ ಮಹೇಶ್ ಅಣ್ಣಾರ, ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಜರ ನೋಡಿ ಹೇಳ್ರಿ ಅಲ್ಲ.
ಅಣ್ಣ.
ಮತ್ತೆ ಏನ್ ಅನ್ಬೇಕು?
ಅಣ್ಣ ಅಂದ್ರ ಅದ ನಾವ್ ಹೇಳಲ್ಪ.
ಇಲ್ಲಿ ಯಾರ ಹೇಳ್ತಾರನ?
ಅಣ್ಣ ಅಂದ್ರ ನಾವ್ ಹೇಳಲ್ಲ.
ಮತ್ತೆ ಏನ್ ಅನ್ಬೇಕು?
ಮಾತ್ಯಾರ ಹೇಳಾರಿದ್ರ ಹೇಳ್ರಿ.
ಮತ್ತೆ ಏನಂದ್ರ ಹೇಳ್ತಿ?
ನೀನ ಏನ್ ನಿನ್ ಮನ್ಸಿಗೆ ತಿಳ್ಕೊಂಡು ಏನ್ ಹೇಳ್ತಿ ಹೇಳ.
ಏನ್ ಅನ್ಬೇಕ ಬಾ ಇವಂಗ? ಮಾಮ, ಅಂಕಲ, ಹಾ ಕರೆಕ್ಟ್ ಅಂಕಲರ, ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಜರ ಹೇಳ್ರಿ.
ಆಂಟಿ ಅಡ್ರೆಸ್ ಎಲ್ಲೈತಿ ನಮಗ್ ಗೊತ್ತಿಲ್ರಿ.
ನಿನಗೆ ಎಟ್ಟ ವಯಸ್ಸ ಕುರ್ಸಾಲೆ?
ಮತ್ತ ಆಂಟಿ ಐತಿಲ್ಲ, ಅಂಕಲ್ ಐತಿಲ್ಲ.
ಏ ಜೋಕುಮಾರ, ನನಗೆ ಏ
ನಾ ಆಂಟಿ ಅನ್ನೋ ತಪ್ಪನ? ನಾ ಅಂಕಲ?
ನಿನ್ ಹೆಡಕ್ ಹಿಡ್ದು ನೆಲಕ್ಕ ಬಡ್ದನ್ ಗಪ್ಕೊಂಡ್ರೆ
ಅಂಕಲ್ ಐಕ್ಯಾ? ಹಾ
ಎಲ್ಲ ಬೋಳಿಸ್ಕೊ ಬಂದ್ರ ಮತ್ತ ಹಂಗ ಕಾಣ್ತಿ ಹುಡುಗರ್ಗತ್ತೇನ ಹಿಡ್ಕೊ. ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಜರ ಓದಿ ಹೇಳ್ರಿ.
ರೀ ಮೇಡಮ್, ಈ ಅಡ್ರೆಸ್ ಎಲ್ಲಿ ಬರಂಗಿಲ್ರಿ, ಅದ್ ಎಲ್ಲಿ ಇದ್ದಲ್ಲೇ ಇರ್ತತ್ರಿ, ನೀವ ಅಲ್ಲಿಗೆ ಹೋಗ್ಬೇಕ್ರಿ.
ಆ ಅಲ್ಲ ಇವನು ಅವ ಚಾಪಿ ಕೆಳಗ ಆಟ ಹಾಡಿ ಹೋದ, ಇವ ರಂಗೋಲಿ ಕೆಳಗ ಆಡಾಕ ಬಂದಾನ ರೀ. ಸೀದಾ ಹಿಡ್ಕೊಂಡ್ ಹೋದ್ರಲ್ಲ, ಉಲ್ಟಾ ಹಿಡಿದ್ರ ಬುಕ್ಕ ಮುಚ್ಚ್ರಿ ಹೋದ್ರಿ.
ಸ್ವಲ್ಪ ಕಣ್ಣು ಮಂಜಾಗ್ಯಾವ ನೋಡ್ರಿ.
ಹೌದಾ? ಆಯ್ಕವ್ ಆಕವ್.
ಪಂಚಮಿ ಸೀಸನ್ ಮುಂದ್ ಮುಂದೆ ಸ್ವಲ್ಪ ಆಗತ್ತಾವ್ರಿ.
ಹುಡುಗ್ಯಾರ ನೋಡುದು ಬಿಡುದು.
ಹುಡುಗ್ಯಾರ ಅಂಥದ್ದೇನೋ ಗೊತ್ತಿಲ್ಲ. ಈಗಪ್ಪನ ಹಿಂಗ ಸೀದಾ ಹೋದ್ರ ಗಾಣಿಗ್ಯಾರ ಅಲ್ಲಿ ಹೋಗ್ಬೇಕನ್ರಿ?
ಏ ಅಲ್ಲ ಅಲ್ಲ, ಇದು ಅಲ್ಲ.
ಹಿಂಗ ಸೀದಾ ಹೋದ್ರ ಮರಾಠ ಅಲ್ಲಿ ಹೋಗ್ಬೇಕನ್ರಿ?
ಏ ಇದು ಅಲ್ಲ.
ಹಿಂಗ ಸೀದಾ ಹೋದ್ರ ಗ್ವಾರವಣಿ ಹೋಗ್ಬೇಕ, ಅಲ್ಲಿ ಹೋಗ್ಬೇಕನ್ರಿ?
ಇದು ಅಲ್ಲ.
ಹಿಂಗ ಸೀದಾ ಹೋದ್ರ ಬಂಡಿ ಹೊಡ್ರ ಐತಿ, ಅಲ್ಲಿ ಹೋಗ್ಬೇಕನ್ರಿ?
ಅದು ಅಲ್ಲಪ್ಪ.
ರೀ ಮೇಡಮ್, ನೀವ್ ಎಲ್ಲಿಗಾರ ಹೋಗ್ಬೇಕ್ರಿ?
ನಾ ಹೋಗ್ಬೇಕಾದ ಅಡ್ರೆಸ್ ಒಳಗ ಬರ್ದೀನಿ ನೋಡು.
ನಾ
ಏ ದುಮ್ಶಾನ್ ಜಗಳಾಡಕತ್ತಾರಪ್ಪ. ನಾ ಬೇರೆ ಊಟ ಮಾಡಿ ಬಂದಿಲ್ಲ.
ಅಣ್ಣ ಅವಸರ ಮಾಡತ್ತಾರು, ಒಂದ್ 15 ನಿಮಿಷ ಮಾತು ಬರ್ತೇವೆ.
ಹಾ ಹೋಗೋಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗಿಡ್ಡಿ ಗಿಡ್ಡಿ ಗಿಡ್ಡಿ.
ನಾ ಸೀನಿಗೆ ವಾಪಸ್ ಬರೋಲ್ಲ.